ಯಾಕೆ ಅರ್ಥ ಮಾಡ್ತಾ ಇದೀಯಾ? ಅಯ್ಯೋ ಲೇ, ಬೇಡ.
ಆನಂದ ಬಾಷ್ಪ ನಿಂಗೆ ಬಂದಿರೋದು. ಅಷ್ಟಿಷ್ಟ ಇವಳಂದ್ರೆ ನನಗೆ.
ಕೂಡ ಅಕ್ಕಕ್ಕ ಬೊಂಬೆ ಅಂತೆ ಬಂಗಾರಿ. ನಿಮಗೆಲ್ಲ ಸಾವಿರ.
ನಾವು ಮಾಡಿರೋ ಮೋಮೋಸ್ನ ಟ್ರೈ ಮಾಡ್ತಾ ಇದ್ದೀವಿ, ಹೆಂಗಿರುತ್ತೆ ನೋಡೋಣ. ಅವ್ಳು ಆಲ್ರೆಡಿ ಟ್ರೈ ಮಾಡಿದ್ದಾಳೆ. ನನ್ಗೆ ಈ ಥರ ಶೇಪಲ್ಲಿ ಇರೋದು ಇಷ್ಟ, ಅದಕ್ಕೆ ಇದನ್ನ ಟ್ರೈ ಮಾಡ್ತೀನಿ.
ನಮಸ್ತೆ, welcome back to my channel. So ಇವತ್ತು ನನ್ನ ಜೊತೆ ಯಾರಿದ್ದಾರೆ ಅಂದರೆ ನನ್ನ ಬೆಸ್ಟ್ ಫ್ರೆಂಡ್ ಅಖಿಲ್ ಅವರಿದ್ದಾರೆ.
ಓಹೋ ಓಹೋ,
ಲೇಲೇ ಚಿನ್ನಿ, ಚಿನ್ನ, ಏಯ್ ತಿಕ್ಲಿ, ನಾನು ನೋಡ್ತಾ ಇದ್ದೆ. ಚಿನ್ನಿ, ಅಕ್ಕ ಪಪ್ಪಿ ಅಂತ ಕೊಡು ಮನೆ, ಪಪ್ಪಿ ಅಂತ ಕೊಡೆ.
ಏನ್ ಹುಡುಕ್ತಾ ಇರೋದಿದು?
ಅದಂಗೆ ಸುಮ್ಮನೆ ನೋಡ್ತಾನೇ ಇರೋದು, ತಿರುಗ್ತಾನೇ ಇರೋದು. ಕೊಡಂತೆ ಕೊಡು ಅಕ್ಕಕ್ಕ ಬೊಂಬೆ ಅಂತೆ ಬಂಗಾರಿ. ಅಕ್ಕಕ್ಕಂತೆ ಕೊಡು ಮನೆ. ನೋಡಿ ನಮ್ಮ ಚಿನ್ನು.
ಹಾಯ್,
ಐವರಿ ಹಾಯ್ ಹಾಯ್ ಹಾಯ್. ಯಾವಾಗ ಬಾ ಬರ ಅಖಿಲ.
ಏನ್ ಹೇಳ್ಬೇಕು?
ನಾನು ಇವತ್ತು ನಿನಗೆ ಏನು ಮಾಡ್ಕೊಡ್ತೀನಿ ಗೊತ್ತಾ? ಇವತ್ತು ನಾನು ಮೋಮೋಸ್ ಮಾಡ್ಕೊಡ್ತೀನಿ ಅಖಿಲಾಗೆ. ಸೊ ಅದಕ್ಕೆ ನಾನು ಮೋಮೋಸ್ ಮಾಡೋಕ್ಕೆ ಎಲ್ಲ ಅರ್ಧ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಏನು ಮಾಡ್ಕೊಡ್ತೀನಿ ಮೋಮೋಸ್ ಅಂತ ನೋಡೋಣ ಬನ್ನಿ. ಈ ಮೈದಾ ಹಿಟ್ಟು ಒಂದು ಕೆ ಜಿ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಕ್ಯಾಬೇಜ್ ತುರ್ಕೊಂಡಿದ್ದೀನಿ, ಇಲ್ಲಿ ಕ್ಯಾರೆಟು, ಇದು ಇವಾಗ ಈರುಳ್ಳಿ ಕಟ್ ಮಾಡ್ಕೋಬೇಕು. ಇದು ಫ್ರೈ ಮಾಡೋಕ್ಕೆ. ಬಿಸಿಲಿಗೆ ತಂಪು ಮಜ್ಜಿಗೆ. ಸೊ ನೀವು ಎಲ್ಲರೂ ಮಜ್ಜಿಗೆ ಕುಡೀರಿ ದಿನ ಒಂದೊಂದು ಗ್ಲಾಸ್, ತಂಪಾಗಿರುತ್ತೆ. ಅಖಿಲ ಈರುಳ್ಳಿ ಕಟ್ ಮಾಡ್ತಾ ಇದ್ದಾಳೆ.
ಅವಳಿಗೆ ಯಾರು ಕೆಲಸ ಕೊಡು ಅಂತ ಹೇಳ್ಬಿಟ್ಟು ನಾನೇ ಕಣ್ಣಲ್ಲಿ ನೀರು ಬರುತ್ತೆ, ಅವಳ ಕಣ್ಣಲ್ಲಿ ನೀರು ಬರಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಕಟ್ ಮಾಡ್ತಾ ಇದ್ದೀನಿ.
ಲೇಲೇ ಸಾಕು. ಮನೆಗೆ ಬಂದು ಅವಳೇ ಕೆಲಸ ಮಾಡ್ತಾ ಇದ್ದಾಳೆ ನೋಡಿ.
ನನ್ನ ಕಣ್ಣಲ್ಲಿ ನೀರು ಬರ್ತಾಯಿದೆ, ಆದರೂ ನಾನು ಕಟ್ ಮಾಡ್ತಾಯಿದ್ದೀನಿ. ಅಷ್ಟಿಷ್ಟ ಇವಳಂದ್ರೆ ನನಗೆ.
ಏನು ಮಾಡೋದು?
ನಾನು ನಮ್ಮ ಮನೇಲಿ ಕೂಡ ಮಾಡಲ್ಲ ಗೊತ್ತಾ? ನಾನು ನಮ್ಮ ಮನೇಲಿ ಕೂಡ ಮಾಡಲ್ಲ.
ಅದಕ್ಕೆ ನಾವು ಅದಕ್ಕೆ ನಮ್ಮ ಮನೇಲಿ ಮಾಡ್ತಾ ಇದ್ದಾಳೆ. ಈ ಫ್ರೆಂಡಿಗೋಸ್ಕರ ಇಷ್ಟು ಮಾತ್ರ ಮಾಡಿಲ್ಲ ಅಂದರೆ ಏನು?
ಡೈಲಾಗು.
ಕಣ್ಣಲ್ಲಿ ನೀರು, ಕಣ್ಣಲ್ಲಿ ನೀರು. ನಾನು ನಮ್ಮ ಮನೇಲಿ ಕೂಡ ನಾನು ಇಷ್ಟು ಹೆಲ್ಪ್ ಮಾಡ್ಕೊಡಲ್ಲ. ಅಖಿಲ ಬಂದಿರೋದಕ್ಕೆ ನಾನೇ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ಮೋಮೋಸ್ನ.
ಅವರಮ್ಮ ಯಾವಾಗೂ ಬೈತಾ ಇರ್ತಾರೆ, ಯಾವಾಗೂ ಬೈತಾ, ಏನು ಕೆಲಸ ಮಾಡಲ್ಲ ಇವಳು, ಸುಮ್ಮನೆ ಬಿಲ್ಡಪ್ಪು. ಅದೇ ಯಾರಾದರೂ ಬಂದಾಗ ಮಾತ್ರನೇ ಅವಳು ಅಡುಗೆ ಮಾಡಕ್ಕೆ ಬರೋದಿಲ್ಲ, ಬರೋದೇ ಇಲ್ಲ.
ಹಂಗೇ ಇಲ್ಲ, ನಾನು ಮಾಡ್ತೀನಿ, ಕೂತ್ಬಿಡ್ತೀನಿ ಹಿಂಗೆ ಇವಾಗ.
ಏ ಯಾಕೆ ಅರ್ಚನಾ ಅಳ್ತಾ ಇದೀಯಾ? ಅಯ್ಯೋ ಲೇ ಬೇಡಲೇ,
ಆನಂದ ಬಾಷ್ಪ ನೀನು ಬಂದಿರೋದಕ್ಕೆ, ನೀನು ಬಂದಿದ್ಯಾ ಅಂತ ಆನಂದ ಬಾಷ್ಪ.
ಲೇ ಅಳ್ಬೇಡಲೇ ಅರ್ಚನಾ.
ಈರುಳ್ಳಿ, ಉಪ್ಪು, ಕ್ಯಾರೆಟ್ ಎಲ್ಲ ಹಾಕಿದ್ದೀನಿ, ಮಿಕ್ಸ್ ಮಾಡ್ತೀನಿ. ಒಂದು ಸ್ವಲ್ಪ ಸೋಯಾ ಸಾಸು ಜಾಸ್ತಿ ಹಾಕ್ಬಿಡಿ, ಒಂದು ಸ್ವಲ್ಪ ಹಾಕಿ. ಆಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಚಾಟ್ ಮಸಾಲ ಓಪನ್ ಮಾಡಿದ್ರೆ ಹೇಗೆ ಬಂದಿರೋದು ಅಲ್ಲಿ ಕತ್ರಿ ಎತ್ಕೊಳ್ತೀವಿ.
ಇರ್ಲೈತೆ ಚಿನ್ನು ಹಿಡ್ಕೊಂತಾನೆ ತಿನ್ನಿಸ್ತಾಳೆ.
ನೋಡೋಣ.
ಏನ್?
ಸೊ ಅಖಿಲ ಮನೆಗೆ ಬಂದಿದ್ಲಲ್ವ, ಅದಕ್ಕೆ ಮಧ್ಯಾಹ್ನ ಊಟಕ್ಕೆ ಬೋಟಿ ಸ್ವಲ್ಪ ಎಣ್ಣೆಗೆ ಹಾಕ್ಕೊಟ್ಟು ಮತ್ತು ಅನ್ನ ಸಾರು ಮಾಡಿದ್ದು ಸಕ್ಕತ್ತಾಗಿತ್ತು. ಅವಳಿಗಾದರೆ ಅನ್ನ ಸಾರು ಅಂದರೆ ತುಂಬ ಇಷ್ಟ, ಅದಕ್ಕೆ. ಮತ್ತು ಈ ಕೆಚಪ್ ಮಾಡೋಕ್ಕೆ ವಿನಿಗರ್ ಅದೆಲ್ಲ ಹಾಕಿ ನಾನೇ ಮೋಮೋಸ್ಗೆ ಕೆಚಪ್ ಮಾಡಿಕೊಂಡೆ. ಮೋಮೋಸ್ಗೋಸ್ಕರ ಕಷ್ಟಪಟ್ಟು. ಸೊ ಇವಾಗ ಮೋಮೋಸು ಇದು ಮಾಡ್ದಾದ್ಮೇಲೆ, ಇಲ್ಲ ಒಂದು ನಿಮಿಷ ಮಾಡ್ದಾದ್ಮೇಲೆ ಇದು ತೊಗೊಂಡು ನಾವು ಹಿಂಗಿಟ್ಟು ಇದು ಮಾಡ್ಕೊಳ್ತೀವಿ. ಸೊ ಅವಾಗ ಈ ಥರ ಬರುತ್ತೆ. ಮೋಮೋಸ್ ಚಟ್ನಿ ಮಾಡ್ಕೊಳ್ಳೋಕ್ಕೆ ನಾಲ್ಕು ಟೊಮೊಟೊನ ಮತ್ತು ಇದು ಏನು ಒಂದು ಮೆಣಸಿನ್ಕಾಯಿನ ನಾ ಫೈವ್ ಸಿಕ್ಸು ನಾನು ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡಾದ್ಮೇಲೆ ಅದನ್ನು ಒಟ್ಟನ್ನೆಲ್ಲ ಸುಲಿದು ಬರೀ ಟೊಮೊಟೊ ಕಾಯಿನ ಮಾತ್ರನೇ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡು ಈ ಥರ ಫೈನ್ ಪೇಸ್ಟ್ ಆಗುತ್ತೆ. ಸೊ ಇದಕ್ಕೆ ಹಾಕ್ಕೋಬೇಕು. ಸೊ ಎಣ್ಣೆಗೆ ನಾವು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಂಡು ಮತ್ತು ಇದಕ್ಕೆ ಸ್ವಲ್ಪ ವಿನಿಗರು, ಸ್ವಲ್ಪ ಸೋಯಾ ಸಾಸು ಮತ್ತು ಒಂದು ಸ್ವಲ್ಪ tomato ketchup one two tablespoons of ಹಾಕ್ಕೊಂಡು ಚೆನ್ನಾಗಿ ಕುದಿಸಿದ್ರೆ ಟೊಮೊಟೊ. ಮೋಮೋಸ್ ಮಾಡೋಕ್ಕೆ ಇವಾಗ ನಾನು ಫಸ್ಟು ರೌಂಡ್ ಶೇಪಲ್ಲಿ ತೊಗೊಂಡು ಸೆಂಟ್ರಲ್ಲಿ ಉಂಡೆ ಇಟ್ಟು ಅದನ್ನು ಒಂಥರ ಶೇಪಿಗೆ ತೊಗೊಂಡು ಒಂದು ಬೈ ಒನ್ ಬೈ ಫ್ರಿಲ್ ಥರ ಇಟ್ಕೊಂಡು ರೌಂಡ್ ಮಾಡಿ ಸೊ ಈ ಥರ ರೌಂಡ್ ಶೇಪಲ್ಲಿ. ಸೊ ಈಗ ಇನ್ನೊಂದು ಡಿಸೈನ್ ಮಾಡೋಕ್ಕೆ ಸೊ ನಾನು ಇವಾಗ ಕಡುಬು ಶೇಪಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಒಂದು ಸೈಡ್ ಮಾತ್ರ ಹಿಂಗೆ ಮಾಡಿಕೊಂಡು ಸೈಡ್ ಮಾತ್ರ, ಇನ್ನೊಂದು ಸೈಡಲ್ಲಿ ಸೊ ಈ ಥರ ಇದು ಕಡುಬು ಶೇಪ್, ಹಿಂಗೊಂದು ಹಿಂಗೊಂದು ಹೆಂಗೆ.
ಹ್ಞೂ
ಇವಾಗ ನಮ್ಮ ಅಖಿಲ ಟ್ರೈ ಮಾಡ್ತಿದ್ದಾಳೆ, ಅದೇನು ಮಾಡ್ತಾಳೋ ಏನೋ. ನನ್ಗೆ ಅವಳ ಮೇಲೆ ಕಾನ್ಫಿಡೆಂಟ್ ಇದೆ, ಅವಳು ಮಾಡೇ ಮಾಡ್ತಾಳೆ. ನಮ್ಮ ಅಖಿಲ ನನ್ನ ಫ್ರೆಂಡು, ನನ್ನ ಫ್ರೆಂಡ್ ಅಂದರೆ ಕಮ್ಮಿನಾ?
ಕರೆಕ್ಟಾ?
ಹಾಂ, ಇನ್ನು ಒಳಗಡೆ ತಲ್ಲು. ಹ್ಞೂ ಹಂಗೆ. ಓ ವೆರಿ ಗುಡ್. ತೋರ್ಸು. ಸಾಧನೆ ಮಾಡಿದೆ, ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಮೋಮೋಸ್ ಟ್ರೈ ಮಾಡ್ತೀನಿ, ರೆಸಿಪಿ ನೋಡಿರ್ತೀನಿ, ಸೊ ಹಾಕಿ. ಸೊ ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Like, share and subscribe.
ಕುದೀತಿದೆ, ಹತ್ರ ಇಟ್ಟಿದ್ದೀನಿ. ಸೊ ಅದಕ್ಕೆ ನೀರು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹ್ಞೂ ಮಾಡ್ಕೊಂಬಂದಿದ್ದೀನಿ. ಇವಾಗ ಅಕ್ಕಿಲ ಟೇಸ್ಟ್ ಮಾಡಿ ಹೇಳ್ತಾಳೆ. ತಗೋ ಅಕ್ಕಿಲ, ಟೇಸ್ಟ್ ಮಾಡಿ ಹೇಳು.
ನಾನು ಅರ್ಚನಾ ಸೇರ್ಕೊಂಡು ಇಷ್ಟು ಮಾತ್ರ ಮಾಡಿದ್ದೀವಿ. ನೋಡೋಣ ಹೆಂಗಿರುತ್ತೋ ಇಲ್ವೋ. ನಾನು.
ಹೆಂಗೈತೆ?
ಸಕ್ಕತ್ತಾಗೈತೆ,
ನಿಜ ಚಟ್ನಿ
ಆಸಮಾಗೈತೆ. ಖಾರ ಖಾರವಾಗಿ ಖಾರ ಖಾರ ಬಗ್ಗೆ ಸಕ್ಕತ್ತಾಗೈತೆ. ಅಂಗಡಿಗಿಂತ ಸ್ವಲ್ಪ ಹ್ಯಾಂಡ್ ಮಾಡೇ ಬೆಸ್ಟು.
ನನಗೆ ನನಗೆ
ಅರ್ಚನಾ ಸಕ್ಕತ್ತಾಗೈತೆ.
ಹ್ಞೂ thanks ಲೇ, thank you so much ನಮ್ಮ ಮನೆಗೆ ಬಂದಿದ್ದಕ್ಕೆ.
Thank you Archana.
ಇವಾಗ ನಾವು ಮಾಡಿರೋ ಮೋಮೋಸ್ನ ಟ್ರೈ ಮಾಡ್ತಾ ಇದ್ದೀರಿ, ಹೆಂಗಿರುತ್ತೆ ಅಂತ ನೋಡೋಣ. ಅವಳು ಆಲ್ರೆಡಿ ಟ್ರೈ ಮಾಡಿದ್ದಾಳೆ. ನನಗೆ ಈ ಥರ ಶೇಪಲ್ಲಿರೋದು ಇಷ್ಟ, ಅದಕ್ಕೆ ಇದನ್ನು ಟ್ರೈ ಮಾಡ್ತೀನಿ.
ಹ್ಞೂ
ಚಟ್ನಿ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತೈತೆ.
ಏನಿದು ಚೆನ್ನಾಗಿದಾ? ನಾವು ಎಷ್ಟು ಥರ ಮೂರು ಥರ ಮಾಡಿದ್ದೀವಿ. ಒಂದು ಫ್ರೈಡು, ಒಂದು ನಾನ್ ಫ್ರೈಡು, ಮಸಾಲಾನ ಫ್ರೈ ಮಾಡಿ ಮಾಡಿದ್ದೀವಿ.
ಚಟ್ನಿ ಅಂತೂ ಸೂಪರ್ ಆಗೈತೆ.
ಸಖತ್ತಾಗೈತೆ. ನೀವು ಅಂಗಡಿಗೆ ಹೋಗಬೇಡಿ, ಮನೇಲಿ ಆರಾಮಾಗಿ ಮಾಡ್ಕೊಂಡು ತಿನ್ನಿ.
ನಂಗಂತೂ ಸಖತ್ ಇಷ್ಟ ಆಯಿತು, ಸೂಪರ್ ಆಗಿದೆ.
ಸಕ್ಕ ನಾನು ಫಸ್ಟ್ ಟೈಮ್ ತಿಂದಿರೋದು, ಮನೇಲಿ ಮಾಡಿರೋದು.
ಚಟ್ನಿ ಅಂತೂ ಆಸಾಮಾಗಿದೆ, ಫುಲ್ ಖಾರ ಖಾರ ಸ್ಪೈಸಿಯಾಗೈತೆ.
ಹ್ಞೂ ಸಖತ್ತಾಗೈತೆ.
ಆ ಚಟ್ನಿದು ಫ್ಲೇವರೇ ಬರ್ತೈತೆ ಬಾಯಲ್ಲಿ, ಖಾರ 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 ಅಂತ.
ಅದು ಚೆನ್ನಾಗಿ ಫ್ರೈ ಆಗಿದೆ.
ಮತ್ತು ಇದು ಸ್ಟೀಮ್ ಮೋಮೋಸು. ನನಗೆ ಸ್ಟೀಮ್ಗಿಂತ ಫ್ರೈಯೇ ಇಷ್ಟ ನನಗೆ.
ನಾನು ನಾನು ಸ್ಟೀಮ್ ತಿನ್ನೋದು ಇಲ್ಲ, ತಿನ್ನಲ್ಲ ಕೂಡ.
ನಾನು ತಿಂತೀನಿ,
ನಂಗೆ ಫ್ರೈ ಇಷ್ಟ. ಫ್ರೈ ಆಗಿರ್ಬೇಕು ನನಗೆ, ಸಖತ್ತಾಗಿ ಫ್ರೈ ಆಗಿರಬೇಕು.
ಫುಲ್ ಸೂಪರ್ ಆಗಿದೆ.
ನೀವು ಒಂದು ಟ್ರೈ ಮಾಡಿ.
ರೆಸಿಪಿನ ಅಪ್ಲೋಡ್ ಮಾಡ್ತೀನಿ.
ಲಿಂಕ್ ಬಯೋಲ್ಲಿ ಹಾಕಿರ್ತಾಳೆ. ಹ್ಞೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅರ್ಚನಾ ಚಾನಲ್ನ, ಲೈಕ್ ಮಾಡಿ, ನಿಮ್ಮ ರಿಲೇಟಿವ್ಸ್ ಎಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.
ಖಾರ ಖಾರ
ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಸಕ್ಕತ್ತಾಗಿರುತ್ತೆ.
ಬಿಟ್ಟರೆ ತಿಂತಾನೇ ಇರ್ತೀನಿ.
ಬಾಯ್.
ಅಖಿಲಾಗೆ ನಾನೇ ಬೆಲ್ಲದ ಟೀ, ಹಂಗಾರೆ ನಾವು ಮನೇಲಿ ನಾವೆಲ್ಲದಕ್ಕೂ ಬೆಲ್ಲನೇ ಯೂಸ್ ಮಾಡಿದ್ದು. ಸೊ ಅವಳಿಗೆ ತುಂಬ ಇಷ್ಟ ಆಯಿತು ನನಗೆ ಕೊಟ್ಟಿರೋ ಟೀ. ಮತ್ತು ನಾವು ಸ್ವಲ್ಪ ಒಂದು ರೀಲ್ಸು ಮತ್ತು ವೀಡಿಯೋಸ್ ಎಲ್ಲ ಮಾಡ್ತೀವಿ. ಸೊ ಅದೆಲ್ಲ ನೀವು ನೋಡ್ಬೋದು. ಒಂದು ಫೈವ್ ಸಿಕ್ಸ್ ರೀಲ್ಸ್ ಮಾಡ್ತೀರಿ, ವೀಡಿಯೋಸ್ ಮಾಡ್ತೀನಿ. ಸೊ ಅಷ್ಟೇ. ಓವರಾಲ್ ನನಗೆ ನನ್ನ ಡೇ ಬ್ಲಿಸ್ಫುಲ್ಲಾಗಿ ಪ್ಲೆಸೆಂಟಾಗಿ ತುಂಬ ಚೆನ್ನಾಗಿ ತುಂಬ ಎಂಜಾಯ್ ಮಾಡಿದೆ ಅಖಿಲ ನಮ್ಮ ಮನೆಗೆ ಬಂದಿದ್ದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಹೀಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye bye, keep smiling.